ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏಳನೇ ತರಗತಿ poem The Gymnastic Clock. Gymnastic Clock ಈ ಒಂದು ಪಾಠದ ಮೊದಲನೇದಾಗಿ ನಾನು ಪೋಯಮ್ದ ಡಿಕ್ಟೇಷನ್ ವರ್ಡ್ಸ್ನ ಬರೆದಿದ್ದೀನಿ. ಪಾಠ ಪದ್ಯ ಕೂಡ ಬೇಗ ಅರ್ಥ ಆಗುತ್ತೆ. ಡಿಕ್ಟೇಷನ್ ವರ್ಡ್ಸ್ದಿಂದ ಪದ್ಯನೂ ಕೂಡ ಬೇಗ ಬೇಗ ಓದ್ಬೋದಾಗುತ್ತೆ. ಹೀಗಾಗಿ ಡಿಕ್ಟೇಷನ್ ವರ್ಡ್ಸ್ನ ಬರ್ದಿದ್ದೀನಿ. ಇನ್ನು ಪ್ರೊನೌನ್ ಸರ್ವನಾಮಗಳನ್ನ ಬರೆದಿದ್ದೀನಿ, ರೈಮಿಂಗ್ ವರ್ಡ್ಸ್ನ ಬರೆದಿದ್ದೀನಿ. ನೀವು ಕೂಡ ನೀಟಾಗಿ ನೋಡ್ಕೊಳ್ಳಿ. ಇಷ್ಟು ಬರ್ದಿದ್ದೀನಿ. ಇಲ್ಲಿ the poem The Gymnastic Clock ಒಳಗೆ fill in the blanks with the words you have heard the little spider. ಇಲ್ಲಿ ಕೂಡ ನಾನು ಫಿಲ್ ಇನ್ the ಬ್ಲ್ಯಾಂಕ್ಸ್ನ ಬರೆದಿದ್ದೀನಿ. ನೀವು ಕೂಡ ನೀಟಾಗಿ ನೋಡ್ಬೋದು. ಈ ಕಡೆ the gymnastic clock ಒಂದು ಪೋಯಮ್ ಪ್ರಶ್ನೋತ್ತರಗಳ ವಿಡಿಯೋ ಇದು ಇದಾಗಿದೆ ಅಂತ ಹೇಳ್ಬೋದು. Answer the following questions to one or two sentence each. Name the two characters in the poem. The speaker and the clock are the two characters. What does the clock tell the speaker each morning? It reminds the speaker to go for exercise. Does the clock stop its exercise any time? No, it always works. What similarity do the speaker and the clock share? They share the qualities of movements and working. Complete the following. Make a list of the words that are respected in the poem. ಈ ಕಡೆ ಪ್ಲ್ಯಾನ್ ಆಗ್ಬೋದು, ಲುಕ್, I, morning ಇಲ್ಲಿ ನೋಡ್ಬೋದು. ಈ ಕಡೆ ನೋಡ್ಕೊಂಡ್ರಲ್ಲ, ಇನ್ನೊಂದ್ಸತ ನೀಟಾಗಿ ತೋರಿಸ್ತೀನಿ ನಿಮಗೆ. ಈ ಕಡೆ ನೋಡ್ಕೊಳ್ಳಿ. ಇನ್ನು read the poem again and answer the following. I exercise like this all day. Who is referred to as I? It is clock. What is the exercise? Moving always. When does it do it? It does all day. For I would boast of it like you. Who is referred to as you refer to the clock. What is the boasting of? ಈ ಕಡೆ ಲಾಸ್ಟ್ ಒನ್. ಇಲ್ಲಿಗೆ ಈ ಒಂದು ಜಿಮ್ನಾಸ್ಟಿಕ್ ಕ್ಲಾಕ್ ಪದ್ಯಭಾಗದ ಪ್ರಶ್ನೋತ್ತರಗಳು ವಿಡಿಯೋ ಎಂಡಾಗುತ್ತೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು. ಇಲ್ಲಿವರೆಗೂ the gymnastic clock ಒಂದು ಪಾಠದ ಪ್ರಶ್ನೋತ್ತರಗಳು ಇಲ್ಲಿದೆ. ಫಿಲ್ ಇನ್ the blanks ಇಲ್ಲಿದೆ. ಡಿಕ್ಟೇಷನ್ ವರ್ಡ್ಸ್. ಮೀ ಅಂದರೆ ನನಗೆ, ಟಾಕ್ಸ್ ಮಾತನಾಡು, ಪ್ಲೇನ್ ಖಾಲಿ ಸ್ವಚ್ಛವಾದ, ರೈಸಸ್ ಏಳು, ಫಾರ್ಗೆಟ್ ಮರೆಯುವುದಿಲ್ಲ, ಲೋವರ್ ಕೆಳಗಿನ, ಸ್ಲೋಲಿ ಸಾವಕಾಶ, ಟಯರ್ಡ್ ಸುಸ್ತು, ಬೂಸ್ಟ್ ಪೌಷ್ಟಿಕಾಹಾರ, ಸ್ವಿಂಗ್ ತಿರುಗಿಸು. ಇದು ಒಂದು ಜಿಮ್ನಾಸ್ಟಿಕ್ ಕ್ಲಾಕ್ದ ಡಿಕ್ಟೇಷನ್ಸ್. ಇನ್ನೇ ಪ್ರೊನೌನ್ ಅಂದರೆ me, it, your, he, we ಇದರಲ್ಲಿ ಬರುವಂಥ ವರ್ಡ್ಸ್ಗಳು ಪ್ರೊನೌನ್. ಇನ್ನು rhyming words me, be, way, day. Raises exercise 4 2. Me, he.
ನಿಮಗೂ ಕೂಡ ಈ ಒಂದು ಪಾಠದ Gymnastic Clock ಅಂದರೆ ಪೋಯಮ್ದ ಪದ್ಯ ಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.